ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ವಾರ್ಷಿಕ ಪರೀಕ್ಷೆಯಲ್ಲಿ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ತಾಲೂಕಿಗೆ ಟಾಪರ್ ಸ್ಥಾನಗಳಿಸುವ ವಿದ್ಯಾರ್ಥಿಗಳಿಗೆ ಒಟ್ಟು 8.40 ಲಕ್ಷ ರು ನಗದು ಬಹುಮಾನವನ್ನು ನೀಡಲಾಗುವುದು ಎಂದು ಶಾಸಕ ಜಿಡಿ ಹರೀಶ್ ಗೌಡ ಅವರು ಘೋಷಿಸಿದರು. ಹುಣಸೂರು ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಸಾಂಸ್ಕೃತಿಕ, ಕ್ರೀಡಾ ಮತ್ತು ಎನ್ಎಸ್ಎಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ತಮ್ಮ ಅಧಿಕಾರದ ಅವಧಿಯಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ನೀರಾವರಿ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡುವುದಾಗಿ ಈ ಹಿಂದೆ ತಿಳಿಸಿದ್ದೆ. ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳ ಸಮಗ್ರ ಅಭಿವೃದ್ಧಿಗೆ ಸರ್ಕಾರದೊಂದಿಗೆ ಪ್ರಯತ್ನ ಹಾಗೂ ಸರ್ಕಾರೇತರ ಸಂಘ ಸಂಸ್ಥೆಗಳ ನೆರವು ಪಡೆಯಲು ಕ್ರಮ ವಹಿಸಿದ್ದೇನೆ. ಇದೀಗ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಟಾಪರ್ಗಳಿಗೆ ವೈಯಕ್ತಿಕವಾಗಿ ಒಟ್ಟು 8.40 ಲಕ್ಷ ರುಗಳ ನಗದು ಬಹುಮಾನವನ್ನು 2024-2025ನೇ ಸಾಲಿನಿಂದ ನೀಡಲಿದ್ದೇನೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳು ಮೊಬೈಲ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳ ಬಳಕೆಯಲ್ಲಿ ಎಚ್ಚರಿಕೆ ವಹಿಸಬೇಕು. ವ್ಯಾಸಂಗಕ್ಕೆ ಪೂರಕವಾದ ವಿಚಾರಗಳನ್ನು ಮಾತ್ರ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಮಾತ್ರ ಆ ಒಂದು ಸಂಸ್ಥೆ, ಆ ಒಂದು ಕಾಲೇಜು ಮುಂದೆ ಬರಲಿಕ್ಕೆ ಸಾಧ್ಯ. ಇವತ್ತು ಸರ್ಕಾರಿ ಕಾಲೇಜಿಗೆ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರೋದೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಏನ್ ನಿರ್ಮಾಣ ಆಗಿತ್ತು ನಮ್ಮ ಸಮಾಜದಲ್ಲಿ, ಇವತ್ತು ಅದನ್ನು ಹೋಗ್ಲಾಡಿಸಿ ನಮಗೆ ಪ್ರತಿನಿತ್ಯ ಇವತ್ತು ಕಾಲೇಜಲ್ಲಿ ಸೀಟ್ ಸರ್ಕಾರಿ ಕಾಲೇಜ್ಗಳಲ್ಲಿ ಸೀಟ್ ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಮಕ್ಕಳಿಗೆ. ಬಹುಶಃ ಬಹಳ ಒಂದು ದೊಡ್ಡ ಬದಲಾವಣೆಯನ್ನ ನಾವು ಕಾಣ್ತಾ ಇದ್ದೀವಿ. ವಿದ್ಯಾರ್ಥಿ ಮುಂಚೆ ಇತ್ತು. ಈಗ ನಾನು ನನ್ನ ಪ್ರೈಮರಿ ಶಾಲೆಯನ್ನ ಓದ್ಬೇಕಾದ್ರೆ, ನಾನು ನನ್ನ ಹೈಸ್ಕೂಲ್ ಓದ್ಬೇಕಾದ್ರೆ, ನಾನು PUC ಓದ್ಬೇಕಾದ್ರೆ, ಡಿಗ್ರಿ ಓದ್ಬೇಕಾದ್ರೆ, ಅವತ್ತಿನ ಕಾಲಘಟ್ಟಕ್ಕೆ ಎಲ್ಲ ಪ್ರೈವೇಟ್ ಕಾಲೇಜಲ್ಲಿ ಓದಿದ್ರೆ ಮಾತ್ರ ಉತ್ತಮವಾದಂಥ ಭವಿಷ್ಯ ಸಿಗುತ್ತೆ ಅಂತಕ್ಕಂಥ ಮನೋಭಾವನೆ ನಮ್ಮ ಪೋಷಕರಲ್ಲೂ ಸಹ ಇತ್ತು, ವಿದ್ಯಾರ್ಥಿಗಳಲ್ಲೂ ಸಹ ಇತ್ತು. ಬಹುಶಃ ಇವತ್ತು ಆ ಒಂದು ಬದಲಾವಣೆ ನಮಗೆ ಬಹಳ ಖುಷಿಯನ್ನ ತರ್ತಾ ಇದೆ. ಸರ್ಕಾರಿ ಕಾಲೇಜ್ಗಳಲ್ಲಿ ನಮ್ಮ ಪ್ರಾಚಾರ್ಯರು, ಉಪನ್ಯಾಸಕರು ಉತ್ತಮವಾದಂಥ ಶಿಕ್ಷಣವನ್ನ ಕೊಡೋದ್ರ ಮುಖಾಂತರ ಅತಿ ಹೆಚ್ಚು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಸರ್ಕಾರಿ ಕಾಲೇಜ್ಗಳು, ಸರ್ಕಾರಿ ಶಾಲೆಗಳ ಕಡೆಗೆ ಇವತ್ತು ಬರ್ತಾ ಇರ್ತಕ್ಕಂಥ ನಾವು ನೋಡಿದೀವಿ. ಇದು ಸಂಪೂರ್ಣವಾಗಿ ಬಹುಶಃ ನಮ್ಮ ಈ ಒಂದು ಶ್ರೇಯಸ್ಸು ನಮ್ಮ ಪ್ರಾಚಾರ್ಯರಿಗೆ, ನಮ್ಮ ಉಪನ್ಯಾಸರಿಗೆ ಸಲ್ಲಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸಾಕಷ್ಟು ವಿಚಾರ ಮಾತನಾಡಿದ್ದಾರೆ. ಇವತ್ತು ನಮ್ಮ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಇದ್ದೀರಿ. ಇಲ್ಲಿ ವಿದ್ಯಾರ್ಥಿಗಳಿಲ್ಲ, ವಿದ್ಯಾರ್ಥಿನಿಯರು ಜಾಸ್ತಿ ಇದ್ದೀರಿ. ಜಾಸ್ತಿ ಎಲ್ಲ ಸಂಪೂರ್ಣವಾಗಿ ಇದು ಬಾಲಕಿಯರ ಕಾಲೇಜು, ಬಾಲಕಿಯರ ಕಾಲೇಜ್ ಇದು. ಇವತ್ತು ಕಳೆದ ಬಾರಿ ಮಳೆ ಬಂದ್ಬಿಡ್ತು ಇವತ್ತು. ಕಳೆದ ಬಾರಿ ಫಸ್ಟ್ PUC ಇದ್ದವ್ರು ಗೊತ್ತು ನಾನು ಎಷ್ಟೊತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೆ ಅಂತ. ಪಾಪ ನೀವು ಯಾರು ಊಟ ಮಾಡಿರ್ಲಿಲ್ಲ ಇನ್ನು. 4 ಗಂಟೆ ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಈ ಬಾರಿ ಬೇಗ ಬಂದು ಪಾಪ ನಿಮ್ಗೆಲ್ಲ ಕಾಯಿಸಬಾರ್ದು. ವಿದ್ಯಾರ್ಥಿಗಳು ಕಳೆದ ಬಾರಿ ಬಸ್ಗೆ ಹೋಗ್ಬೇಕು ಅಂದ್ಬಿಟ್ಟು ಬಹಳ ಲಾಸ್ಟ್ ಮೂಮೆಂಟ್ ತನಕನೂ ಕಾದ್ರಿ. 4 ಗಂಟೆ ಬಸ್ಸು, 5 ಗಂಟೆಗೆ ಬಸ್ಸು ಹೋಗ್ಬೇಕು ಅಂದ್ಬಿಟ್ಟು ಕಳೆದ ಬಾರಿ 5 ಗಂಟೆ ಆಗಿತ್ತು ಕಾರ್ಯಕ್ರಮ ಮುಗಿಯೋದು. ಇವತ್ತು 2 ಗಂಟೆಗೆ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ನಾನು ವಿದ್ಯಾರ್ಥಿಯರು ತಾವೆಲ್ಲರೂ ಸಹ ಅತ್ಯುತ್ತಮವಾದಂಥ.